ಓಹೋ, ದೇವಸ್ಥಾನ. ನಾನು ಇಲ್ಲಿಗೆ ಯಾಕೆ ಬಂದೆ? ಹೋಗ್ಲಿ, ದೇವಸ್ಥಾನ ಅಂದ್ರೆ ಒಳಗಡೆ ದೇವರು ಇರ್ಬೇಕಲ್ಲ. ಹೇ ದೇವರೇ, ತಪ್ಪು ತಪ್ಪು, ದೇವರಲ್ಲ ತಪ್ಪು. ಹೇ ದೇವರೇ, ನಾನು ನಿನ್ನ ಫ್ರೆಂಡ್ ಸೂರ್ಯ ಅಂತ. ನಿನ್ನ ಹೆಸರು ಹೇಳು. ಲೇ ದೇವರೇ, ಹೆದರಬೇಡ, ನಾನು ನಿನ್ನ ಫ್ರೆಂಡ್ ಸೂರ್ಯ ಅಂತ. ಪಾಪ ಮಲಗಿರ್ಬೇಕು ಅಂತ ಕಾಣಿಸುತ್ತೆ. ಲೇ ದೇವರೇ, ಎಲ್ಲರೂ ರಾತ್ರಿ ಮಲಗಿದ್ರೆ ನೀನು ಹಗಲಿ ಮಲಗೋದಾ? ತಪ್ಪು ತಪ್ಪು, ಎದ್ದು ಬಾ, ನಿನಗೂ ಸ್ವಲ್ಪ ವಿಸ್ಕಿ ಕುಡಿಸ್ತೀನಿ, ಕುಡಿದು ಹೋಗ್ಬಾ. ಬರೋದಿಲ್ಲ? ಹ್ಮ್, ಹೇಳಿ ನನ್ನ ಮಗನೇ, ನನ್ನ ಹತ್ರ ಬಂದು ವಿಸ್ಕಿ ಕುಡಿದು ಹೋಗುವಷ್ಟು ಧೈರ್ಯ ನಿನಗಿಲ್ಲ ಅಂದ್ರೆ ನೀನೊಬ್ಬ ದೇವರ? ಆ? ಛೆ!
ಪಾಪಿ ಯಾರು ನೀನು? ನನಗೆ ಯಾಕೆ ಗುಂಡು ಹಾಕಿದೆ? ಅಯ್ಯೋ, ಪೂಜಾರಿ ಯಾರು ಇವರು? ನನಗೆ ಮೋಸವಾಯ್ತು. ಹ? ದೇವರೇ, ಕಣ್ಣಿಡಿದು ನೋಡಪ್ಪ, ನನಗೆ ಗುಂಡು ಹಾಕಿದ ಪಾಪಿ ಯಾರಂತ ದೇವರನ್ನಪ್ಪ. ಹ? ಅಯ್ಯೋ ದೇವರೇ, ನನ್ನಪ್ಪ.
ಆ? ಇದ್ಯಾರ ಧ್ವನಿ? ಇದ್ಯಾರ ಕೂಗು? ಇದೇನಿದು ಭಯಾನಕ ಧ್ವನಿ? ಹಾ, ಹೌದು, ಇದೇ ಧ್ವನಿ, ಇದೇ ಕೂಗು ನನ್ನಪ್ಪನದೇ, ನನ್ನ ಹೆತ್ತಪ್ಪನ ಕೂಗು. ಅಪ್ಪ ಎಲ್ಲಿರುವೆ ಅಪ್ಪ? ಬಾರಪ್ಪ, ಬಂದು ನನಗೆ ಮುಖ ತೋರಿಸಪ್ಪ. ಅಪ್ಪ, ಏನಿದು, ಹಿಂದೇಕ್ ಹೀಗಾಯಿತು? ಇಪ್ಪತ್ತು ವರ್ಷಗಳಿಂದ ಎಂದೂ ಕೇಳ್ದ ನಿನ್ನ ಕೂಗು ಹಿಂದೇಕೆ ನನ್ನ ಕರ್ಣ ಪಟಲದಕ್ಕೆ ಕೇಳಿಸಿತು ಅಪ್ಪ, ಹಿಂದೇಕೆ ಕೇಳಿತು? ಆ ಕೂಗು ನಿನ್ನದೇ ಅಪ್ಪ, ಆ ಕೂಗು ನಿನ್ನದೇ. ಆ ಕೂಗನ್ನು ಕೇಳಿದ ಕ್ಷಣವೇ ನನ್ನ ಕರುಳೇ ಕತ್ತರಿಸಿದಂತಾಯ್ತಪ್ಪ, ನನ್ನ ಕರುಳೇ ಕತ್ತರಿಸಿದಂತಾಯಿತು. ಆ ಕೂಗು ನಿನ್ನದೇ ಅಪ್ಪ, ಆ ಕೂಗು ನಿನ್ನದೇ.
ನನ್ನಪ್ಪನ ಎದೆ ಗುಂಡಿಗೆ ಗುಂಡಾಕಿ ಕೊಂದ ಕ್ರೂರಿಯನ್ನು ಕಡಿದು ಚೆಲ್ಲಬೇಕೆಂದು ಕೈಯಲ್ಲಿ ಖಡ್ಗ ಹಿಡಿದು ಪೃಥ್ವಿಯನ್ನು ಹುಡುಕಾಟದಲ್ಲೂ ಕಾಣಿಸಲಾರ ಕೊಲೆಗಾರ ಎಂತಹ ದಿಗ್ಬಂಧನದಲ್ಲಿರಬೇಕು. ಇಲ್ಲ, ಬಿಡುವುದಿಲ್ಲ. ಆ ಕೊಲೆಗಾರ ಎಂಥ ದಿಗ್ಬಂಧನದಲ್ಲಿದ್ದರೋ ಬಿಡುವುದಿಲ್ಲ. ಬರೀ ನನ್ನ ಕೈಗಳಿಂದ ಹರಿದು ತಿನ್ನುವೆ. ಎಂಥ ಹೊತ್ತಿನಲ್ಲಿ ಅಡಗಿಕೊಂಡಿರುವ ಘಟಸರ್ಪ ಇದ್ದರೂ ನನ್ನ ಕೈಗಳಿಂದ ಬಗೆದು ಇಡೀ ಹೊತ್ತನ್ನೇ ಸುಟ್ಟು ಹಾಕುವೆ.
ಇದೇನು ಸೂರ್ಯ, ಏನ್ ಸುಟ್ಟ ಹಾಕ್ತೀಯ?
ಕೆಟ್ಟ ಕೃತ್ಯಗಳನ್ನು ಮಾಡಿ ಹೇಡಿ ಅಂತ ತಲೆ ಮಾಡಿಸಿಕೊಂಡಿರುವ ಕೆಟ್ಟ ಸೂಳೆ ಮಕ್ಕಳನ್ನ ಸುಟ್ಟು ಹಾಕುವೆ.
ನಿನಗೆ ಕೆಟ್ಟ ಕೃತಿಯನ್ನ ಮಾಡಿದವ್ರು ಯಾರು?
ಏಯ್, ಅದು ಏನೇ ಆದ್ರೂ ಅದು ನನಗೆ ಸಂಬಂಧಪಟ್ಟಿದ್ದು, ನಿನಗಲ್ಲ.
ಇದೇನ್ ಸೂರ್ಯ, ಅಂದ್ರೆ ನೀ ನನಗೆ ಸಂಬಂಧ ಇಲ್ವಾ? ಈ ನಿನ್ನ ಕಷ್ಟ ಸುಖದಲ್ಲಿ ನನಗೆ ಸಮಭಾಗವಿಲ್ವಾ? ಹೃದಯ ಕೊಟ್ಟವನಿಗಾಗಿ ನೂರಾಸೆಯ ಸರೋವರನ್ನು ಹೊತ್ತ ತಂದ ನನಗೆ ಈ ರೀತಿ ಪ್ರೀತಿಯ ರೀತಿ ಸರಿಯಲ್ಲ.
ರೀತಿ ನೀತಿ ಪ್ರೀತಿ ಜಾತಿ ಎಲ್ಲಿದೆಯಾ ನನ್ನ ಪ್ರೀತಿ ಜಾತಿ? ಏಯ್, ಇಂಥ ಗೊಡ್ಡ ಶಬ್ದಕ್ಕೆ ನನ್ನ ಹತ್ರ ಉತ್ತರವಿಲ್ಲ. ಹಿಂದೇಕೋ ನನ್ನ ಮೂಡ್ ಸರಿ ಇಲ್ಲ, ಜಾಗ ಖಾಲಿ ಮಾಡು.
ನನ್ನ ಮನಸ್ಸೆಳೆದು ನನ್ನಲ್ಲೇ ಅಡಗಿ ಕುಳಿತು ಈ ನನ್ನ ಹೃದಯದ ವೀಣಿನ ಮೀಟಿ ನನಗೆ ಹುಚ್ಚಿಡಿಸಿ ಒಂದು ಕ್ಷಣ ಸ್ವಪ್ನದಲ್ಲಿ ಮರೆಯಲಾರಂತ ಸ್ಫೂರ್ತಿಯಾಗಿದ್ದೀಯ.
ಲೇ, ನಿನ್ನ ಸ್ವಪ್ನ ಕನಸು ಮನಸ್ಸಲ್ಲಿ ನಾನು ಯಾಕೆ ಬರ್ತೇನೆ? ಆ ಪ್ರೀತಿಸಿದರೆ ಬರುವುದಿಲ್ಲ ನಿನಗೇನು ದೊಡ್ಡ ಕೀರ್ತಿ. ಇಷ್ಟಕ್ಕೂ ನೀನ್ ಯಾರೋ, ಇಲ್ಲಿಗೆ ಏಕೆ ಬಂದೆ?
ನಾನ್ಯಾರು, ಇಲ್ಲಿಗೆ ಏಕ್ ಬಂದೆ? ಯಾಕೆ ಸೂರ್ಯ, ನಿನಗೆ ನಾನ್ಯಾರು ಅಂತ ಗೊತ್ತಿಲ್ವಾ? ನನ್ನ ಮನಸ್ಸೆಳೆದು ನನ್ನ ಮೌನ ಮಾಡಿ ಈಗ ಈ ರೀತಿ ಮಾತಾಡ್ತಾ ಇದೆಯಲ್ಲ, ಇದು ನಿನಗೆ ಸರಿನಾ? ಯಾಕೆ, ಏನಾಗಿದೆ ನಿನಗೆ?
ಹುಚ್ಚು ಹಿಡಿದಿದೆ ನನಗೆ. ಲೇ, ನಿನ್ನ ಸ್ವಪ್ನ ಕನಸು ಮನಸ್ಸಲ್ಲಿ ನಾನು ಯಾಕೆ ಬರ್ತೇನೆ? ಆ ಪ್ರೀತಿ ಪ್ರೇಮ ಎಲ್ಲಿದೆ ನಿನ್ನ ಪ್ರೀತಿ ಪ್ರೇಮ? ಯಾವಳಿದ್ದಾಳೆ ಅವಳು ಒಬ್ಬನನ್ನ ಪ್ರೀತಿಸಿ ಹಬ್ಬ ಮಾಡಿದವಳು?
ಇನ್ನೊಬ್ಬರ ವಿಷಯ ನನಗೆ ಬೇಕಾಗಿಲ್ಲ ಸೂರ್ಯ, ನನಗ್ ನೀನ್ ಬೇಕು. ನಿನ್ನನ್ನು ಬಿಟ್ಟಿರುವ ಶಕ್ತಿ ನನಗಿಲ್ಲ. ಒಂದು ಕ್ಷಣ ನೀನೇನಾದ್ರೂ ನನ್ನ ತೊರೆದಿದ್ದೆ ಆದ್ರೆ ನಾನೀಗ್ಲೇ ಸತ್ತು ಹೋಗ್ತೀನಿ.
ಬೇಡ ಮೈತ್ರ, ಬೇಡ.
ನನ್ನ ಚೆಲುವೆ, ನನ್ನ ಚೆಲುವೆ.
ಹೇ ಕಳ್ಳಿ, ನಿನ್ನ ಕಳ್ಳಗತ್ತು ನನಗೆ ಗೊತ್ತಾಗಲೇ ಇಲ್ವಲ್ಲಿ. ಇರ್ಲಿ ಮೈತ್ರ, ನೀನು ಮನೆ ಹೋಗು, ನಾನು ಬೇರೆ ಕಡೆ ಕೆಲಸ ಇದೆ, ಹೋಗ್ಬೇಕು.
ಅಲ್ರಿ, ಬರೀ ಹೋಗ್ಬೇಕು ಹೋಗ್ಬೇಕು ಅಂತ ಹೇಳ್ತಿರಲ್ಲ, ಇನ್ನು ಮುಂದೆ ನೀವು ಎಲ್ಲಿ ಹೋಗೋಂಗಿಲ್ಲ, ಯಾವಾಗ್ಲೂ ನನ್ನ ಜೊತೆಯಲ್ಲೇ ಇರ್ಬೇಕು.
ಹೇ ಹೇ ಹಾಗಂದರೇನೆ ಹುಚ್ಚಿ?
ಹೌದು, ನಾನು ಹುಚ್ಚಿನೇ. ನೋಡಿ, ಇವತ್ತು ನಿಮ್ಗೋಸ್ಕರ ನಿಮ್ಗೆ ತಿನ್ನಿಸ್ಬೇಕು ಅಂತ ನಾನೇ ನನ್ನ ಕೈಯಾರೆ ಸ್ವೀಟ್ ಮಾಡ್ಕೊಂಡು ಬಂದಿದ್ದೇನೆ. ಇವತ್ತು ನಾನೇ ನನ್ನ ಕೈಯಾರೆ ನಿಮ್ಗೆ ತಿನ್ನಿಸ್ತೀನಿ.
ಮೈತ್ರ, ಇದು ಯಾವ ಜನ್ಮದ ಋಣಾನುಬಂಧವೋ, ಇದು ಎಂತ ಕರುಳ ಸಂಬಂಧವೋ. ನಾನು ಹುಟ್ಟಿ ಇಷ್ಟು ದೊಡ್ಡವನು ಬೆಳೆ ಬೆಳೆದು ದೊಡ್ಡವನಾದರೂ ಹೊತ್ತು ಹೆತ್ತವಳು ಒಂದು ತುತ್ತು ಕಾಣದ ಕಡು ಪಾಪಿ ನಾನು. ಇನ್ನು ನಿನ್ನಿಂದ ಮಾತಾಪಿತರ ಸಹೋದರ ಸಹೋದರಿಯರ ಬಂಧು ಬಳಗದ ಪಾಲಿನ ತುತ್ತು ನೀನು ತಿನ್ನಿಸುವ ಲಕ್ಷಣವೇ ನನ್ನ ಹೊಟ್ಟೆ ತುಂಬಿದಂತಾಯ್ತು ಮೈತ್ರ, ನನ್ನ ಹೊಟ್ಟೆ ತುಂಬಿದಂತಾಯ್ತು.
ಚೇಚಿ, ಹಾಗೆಲ್ಲ ಮಾತಾಡಬಾರ್ದು. ತಗೊಳ್ಳಿ, ತಿನ್ನಿ. ಸೂರ್ಯ, ಹೇಗಿದೆ?
ಅಮೃತ ಅಮೃತ ಪಂಚಾಮೃತ.
ಹಾಗಾದ್ರೆ ಇನ್ನು ಸ್ವಲ್ಪ ತಿನ್ನಿ.
ಸಾಕು ಮೈತ್ರ, ಸಾಕು
ಹಾಗೆಲ್ಲ ಸಾಕು ಅನ್ಬಾರ್ದು, ತೆಗೆದುಕೊಳ್ಳಿ.
ಸಾಕು ಮೈತ್ರ, ಸಾಕು ಸಾಕು. ಅಯ್ಯೋ ಸಂಕಟ, ನನಗೊಂದು ತಿಳಿಯಲಿಲ್ಲ.
ಈಗ ನಿನಗೇನೆ ತಿಳಿಬೇಕು, ನೋ ನಿನಗೆ ತಿನ್ನಿಸಿದ್ದ ಸ್ವೀಟ್ ಅಲ್ಲ ವಿಷ ಅಂತ ನೀನು ಸತ್ ಮೇಲೆ ನಿನಗೆ ಗೊತ್ತಾಗೋದು. ಅಬ್ಬ, ಅಂತೂ ನಮ್ಮಣ್ಣನ ಸೇಡು ತೀರ್ತು. ಬೆಂಕಿ ಸೂರ್ಯ ಸತ್ತು ಹೋದ ಅಂದ್ಮೇಲೆ ಇನ್ನು ಬೆಂಕಿ ಹಚ್ಚೋರು ಯಾರು?
ಅಯ್ಯೋ ಮೈತ್ರ, ಮೋಸವಾಯಿತು ಮೈತ್ರ, ಮೋಸವಾಯಿತು. ನೀನು ಹೆಣ್ಣಲ್ಲ, ಹೆಮ್ಮಾರೇ ನರ ರಾಕ್ಷಸಿ.
ಅಂತೂ ಸೂರ್ಯ ಸತ್ತು ಹೋದ.
ನಾನು ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ, ನಿನ್ನನ್ನು ಸಾಯಿಸಿ ಬಿಡ್ತೀನಿ.
ಅಂತೂ ಸೂರ್ಯ ಸತ್ತು ಹೋದ. ಈಗ ಈ ನನ್ನ ಜನ್ಮ ಸಾರ್ಥಕವಾಯ್ತು. ನಮ್ಮಣ್ಣನಿಗೆ ಒಳ್ಳೆಯವಳು ಅನ್ಸ್ಕೊಳ್ದಕ್ಕೆ ಇದು ಒಳ್ಳೆ ದಾರಿನೇ ಸಿಕ್ತು ನನಗೆ. ಮೊದಲು ನಾನು ಇಲ್ಲಿಂದ ಪಾರಾಗಿ ಹೋಗ್ಬೇಕು. ಇದೇನಿದು, ಸುತ್ತು ಕಡೆ ಜನ ಇದ್ದಾರೆ, ನಾನೀಗ ಹೇಗೆ ಹೋಗ್ಬೇಕು? ಇರ್ಲಿ, ಹೇಗಾದ್ರೂ ಮಾಡಿ ನಾನು ಉಪಾಯ ಮಾಡಿ ಇಲ್ಲಿಂದ ಪಾರಾಗಿ ಹೋಗ್ಲೇಬೇಕು.
ಏ!
ಸೂರ್ಯ, ಸೂರ್ಯ, ನೀನ್ ಸತ್ತಿಲ್ವಾ?
ಸತ್ತು ಹೋದೆ ಅಂತ ತಿಳ್ಕೊಂಡ್ಯಾ? ಲೇ ಮೈತ್ರಿ, ನನ್ನ ಆತ್ಮದಲ್ಲಿ ವಿಷದ ಹೊಂಡವನ್ನು ಇಟ್ಟುಕೊಂಡು ಪ್ರೀತಿ ಪ್ರೇಮ ಎಂಬ ಪ್ರಣಯದಿಂದ ನನ್ನ ಮನ ನಂಬಿಸಿ ಹೆಣ್ಣಿನ ರೂಪದಲ್ಲಿ ಬಂದು ನಿನ್ನ ಸರ್ವ ದೇಹದಲ್ಲಿದ್ದ ನಿನ್ನ ಸರ್ವ ಅಂಗಾಂಗಗಳನ್ನು ಬಟ್ಟೆ ಬಿಚ್ಚಿ ನನ್ನೊಡನೆ ಕಾಮ ಕ್ರೀಡೆ ಆಡಿ ಕೊನೆಗೆ ನಿನ್ನ ಕಾಮದ ತೀಟ ತೀರಿಸಿಕೊಂಡ ನಂತರ ನನಗೆ ವಿಷ ಹಾಕಿ ಕೊಲ್ಲಲು ಪ್ರಯತ್ನ ಪಟ್ಟ ಸೂಳೆ. ಲೇ ಮೈತ್ರಿ, ಹೂ ಕೊಡುವ ಗಿಡವೆಂದಾದರೂ ಮುಳ್ಳು ಕೊಡಬಹುದೇ? ಹಾಗೆ ನಿನ್ನ ಹಾಗೆ ಪ್ರೀತಿಸಿದವರೆಲ್ಲ ವಿಷ ಕೊಡಬಹುದೇ? ಲೇ, ಈ ಪೃಥ್ವಿಯನ್ನೇ ಪುಟ್ಬಾಲ್ನಂತೆ ಒದ್ದುರುಳಷ್ಟು ಸೂರ ಈ ಸೂರ್ಯ. ಅಂಥದ್ರಲ್ಲಿ ನನ್ನಂತವನ ಪ್ರಾಣ ಯಾಕಚಿತ್ ಯಾತಕ್ಕಬಾರದ ಒಂದು ಹುಚ್ಚು ಹುಡುಗಿಯ ಕೈಯಲ್ಲಿ ನನ್ನ ಪ್ರಾಣ ಕೊಡಲೇ? ಲೇ ಲೇ ಬಂಡದೇರಿದ ಭಾಮಿನಿ, ನಾನು ಸತ್ತು ಹೋದೆ ಅಂತ ಅಷ್ಟೊಂದು ಖುಷಿ ಪಡುತ್ತಿದ್ದೀಯಲ್ಲ, ಈಗ ನೀನು ಸಾಯಿ, ನಾನು ಖುಷಿ ಪಡುವೆ.
ಬೇಡ ಸೂರ್ಯ, ದಯವಿಟ್ಟು ನನಗೇನು ಮಾಡಬೇಡ. ನಾನು ತಪ್ಪು ಮಾಡಿದೆ, ನಿನ್ನಂತವನಿಗೆ ನಾನು ಮೋಸ ಮಾಡಿಬಿಟ್ಟೆ. ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸು.
ಏನಂತ ಕ್ಷಮಿಸಲಿ? ಆ ಒಲ್ಲೆಳೆಂದರೆ ಓಡಿ ಬಂದು ಅಪ್ಪಿಕೊಟ್ಟು ಮುತ್ತ ಮುತ್ತು ಕೊಟ್ಟವಳೆಂದು ಕ್ಷಮಿಸಲು ಇಲ್ಲ, ಪ್ರೀತಿಸುವುದಿಲ್ಲವೆಂದರೆ ಪ್ರಾಣ ಕಳೆದುಕೊಳ್ಳುವನೆಂಬ ಹೆದರಿಕೆ ಹಾಕಿ ಪ್ರೀತಿಸಿ ತಂದೆಯ ಪ್ರೀತಿಯ ತಾಯಿಯ ವಾತ್ಸಲ್ಯ ಸತಿಗಿರುವ ಸದ್ಗುಣ ತೋರಿಸಿ ಅತ್ತು ಕರೆದು ವಿಷದ ತುತ್ತನ್ನು ಬಾಯಲ್ಲಿಟ್ಟು ರಕ್ತ ಕಕ್ಕಿಸಿ ಪ್ರಾಣ ತೆಗೆಯಲು ಹೊಂಚು ಹಾಕಿದ ರಾಕ್ಷಸಿ ಎಂದು ಕ್ಷಮಿಸಲು ಏನಂತ ಕ್ಷಮಿಸಲಿ? ಏ ಬಾಯಿ ಬಿಚ್ಚಿ ಬಾಯಿ ಬಿಚ್ಚಿ ಹೇಳಲೇ ಬಟ್ಟಲಗ ನಿನ್ನ ಜಟ್ಟೆ. ನೀ ಮಾಡಿದ ಕೃತ್ಯವನ್ನು ಕಂಡರೆ ಕತ್ತಲೆ ರಾತ್ರಿಯನ್ನು ಕೆರಳಿಸಿ ಬಿಡುತ್ತದೆ ನಿನ್ನ ಅಂತರಾಳದಲ್ಲಿ. ನಿನ್ನ ಕರುಳನ್ನೇ ಕತ್ತರಿಸೆಂದು. ಆದರೂ ಮೈತ್ರ, ಇದು ನಿನ್ನ ಸ್ವಂತ ಬುದ್ಧಿಯಿಂದ ಮಾಡಿದ ಕೆಲಸವಂತೂ ಅಲ್ಲ. ಇದು ಯಾರ ಕೆಲಸ ಎಂಬುದು ನನಗೆ ಚೆನ್ನಾಗಿ ಗೊತ್ತು. ಲೇ ಮೈತ್ರ, ನಿನ್ನ ಮೈ ಮುಟ್ಟದೇ ನಿನ್ನನ್ನು ಕೊಲ್ಲಬಲ್ಲೆ ಕೊಲ್ಲಬಲ್ಲೆ. ಆದರೆ ಏನು ಮಾಡುವುದು, ನೀನು ಹೆಣ್ಣು ಬಾಲೆ. ಲೇ, ಗಂಡಿನ ಹೃದಯ ಸುಟ್ಟ ಸುಣ್ಣದ ಹರಳಿದ್ದಾಗೆ, ಹೆಣ್ಣೆಂಬುದು ನೀರಿದ್ದಾಗೆ. ಸುಟ್ಟ ಸುಣ್ಣದ ಮೇಲೆ ನೀರು ಹಾಕಿದಾಗ ಅದು ಹೇಗೆ ಅರಳುತ್ತದೆಯೋ, ಪ್ರತಿಯೊಂದು ಗಂಡು ಹೆಣ್ಣಿನ ಮಾತಿಗೆ ಮರುಳಾಗಿ ಬೆನ್ನತ್ತುವುದು ಸ್ವಾಭಾವಿಕ. ಎಲ್ಲರೂ ನಿನ್ನ ಹಾಗೆ ವಿಷ ಹಾಕಿ ಕೊಲೆ ಮಾಡುತ್ತಾ ಹೋದರೆ ಬೇಡ. ಇನ್ನು ಮುಂದೆ ಆದರೂ ಮೋಸ ವಂಚನೆ ಬಿಟ್ಟು ಒಬ್ಬನಿಗಿದ್ದು ಹಬ್ಬ ಮಾಡುವುದನ್ನು ಕಲಿ.
ಬರ್ತೀನಿ, ಗುಡ್ ಬೈ. ಲೇ ಮೈತ್ರ, ಮತ್ತೊಮ್ಮೆ ಎಲ್ಲಿಯಾದರೂ ಈ ಸೂರ್ಯನ ಸುತ್ತಮುತ್ತ ಸುಳಿದಾಡಿದ್ದೆ ಆದರೆ ನಿನ್ನ ಸತ್ತ ಬಿದ್ದ ಹೆಣ ಕೂಡ ನಿನ್ನ ಮನೆ ಸೇರಲ್ಲ. ನೀ ನನ್ನ ಸಾಯುವವರೆಗೂ ಹುಡುಕಾಡಿದ್ರು ಕೊಲೆಗಾರ ಯಾರಂತ ಪತ್ತೆ ಹತ್ತೋದಿಲ್ಲ. ನೆನಪಿಟ್ಕೊಳ್ಳಿ, ಬರ್ತೀನಿ, ಗುಡ್ ಬೈ.
ನಾನು ತಪ್ಪು ಮಾಡಿದೆ. ನಾನು ಸೂರ್ಯನಿಗೆ ಮೋಸ ಮಾಡಬಾರ್ದಾಗಿತ್ತು. ನಮ್ಮಣ್ಣನ ಮಾತು ಕೇಳಿ ಮೋಸದ ಜಾಲದಲ್ಲಿ ನಾನು ಬಿದ್ದುಬಿಟ್ಟೆ. ಸೂರ್ಯ ಕೆಟ್ಟವನಲ್ಲ, ಸೂರ್ಯ ಒಳ್ಳೆಯವನು. ಅವನು ಕೆಟ್ಟವನೇ ಆಗಿದ್ರೆ ಇಷ್ಟೊತ್ತಿಗೆ ನನ್ನನ್ನು ಕೊಚ್ಚಿ ಹಾಕ್ತಾ ಇದ್ದ. ಆದ್ರೆ ನ್ಯಾಯಕ್ಕಾಗಿ ಹೋರಾಡುವ ಗಂಡುಗಲೆ ಅವನು. ಅಂತವನಿಗೆ ನಾನು ಮೋಸ ಮಾಡಬಾರ್ದಾಗಿತ್ತು. ಅಯ್ಯೋ, ನಾನು ಎಂತ ತಪ್ಪು ಮಾಡಿದೆ? ಈಗಾಗಲೇ ನನ್ನ ಸೂರ್ಯನಿಗೆ ನನ್ನ ದೇಹ, ನನ್ನ ಮೈನ ಅರ್ಪಿಸಿಬಿಟ್ಟಿದ್ದೇನೆ. ಅದನ್ನೆಲ್ಲ ಲೆಕ್ಕಕ್ಕಿಲ್ಲದೆ ನಾನೇಕೆ ಈ ರೀತಿ ಮೋಸದ ಜಾಲದಲ್ಲಿ ಸಿಲುಕಿದೆ? ನಾನೇನಾದ್ರೂ ಈಗ ಸೂರ್ಯನ ಬಿಟ್ಟು ಮತ್ತೊಬ್ಬನನ್ನ ಮದುವೆ ಆಗಿದ್ದೆ ಆದ್ರೆ ಸೂರ್ಯನಿಗೆ ನಾನು ಸೂಳೆ ಆದಂತೆ. ಹೌದು, ಆದ್ರೆ ನಾನು ಸೂಳೆ ಆಗಬಾರ್ದು. ಹೇಗಾದ್ರೂ ಮಾಡಿ ಸೂರ್ಯನ ಸತ್ಯಾಗಿ ಅವನ ಜೊತೆನೆ ಬಾಳಿ ಬದುಕಬೇಕು. ಹೌದು, ನನಗೆ ಸೂರ್ಯ ಬೇಕು.